ನೋಡಿ, ನಾವು ಇವತ್ತಿನ ದಿನ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಗೆ ಬಂದ್ವಿ ನಮ್ಮ ಫ್ಯಾಮಿಲಿ ಜೊತೆ ಟ್ರಿಪ್ಗೆ ಅಂತೇಳಿ. ಈ ಒಂದು ನಮಗೆ ಒಂದು ಸದಾವಕಾಶ ಸಿಕ್ಕಿದ್ದು ಏನಪ್ಪ ಅಂದರೆ, ಸೆಲ್ಯುಲಾರ್ ಜೈಲನ್ನ ನೋಡಲಿಕ್ಕೆ ಫಸ್ಟ್ ಬಂದ್ವಿ. ಅಲ್ಲಿ ಒಂದು ಪಾರ್ಕ್ ಇದೆ, ಫ್ರೀಡಮ್ ಪಾರ್ಕ್ ಅಂತೇಳಿ. ಅಲ್ಲಿಗೆ ಬಂದು ನೋಡಿದಾಗ ಪಂಡಿತ್ ರಾಮ್ ರಖಾ, ಪಂಜಾಬ್ನವರು, ಹೋಶಿಯಾರ್ಪುರ್ ಪಂಜಾಬ್ನವರು ಇವರು. ಅವರನ್ನ ಬ್ರಿಟಿಷ್ನವ್ರ ಕಾಲದಲ್ಲಿ ಅವರನ್ನ ಜೀವಾವಧಿ ಶಿಕ್ಷೆ ಅಂತ ಕೊಟ್ಬಿಟ್ಟು ಅವ್ರನ್ನ ಅಂಡಮಾನ್ ಜೈಲಿಗೆ ಕಳಿಸ್ತಾರೆ. ಅಂಡಮಾನ್ ಜೈಲಿಗೆ ಕಳಿಸಿದಾಗ ಏನಾಗುತ್ತೆ, ಬ್ರಿಟಿಷ್ನವರೆಲ್ಲ ಸೇರಿಕೊಂಡು ಅವ್ರನ್ನ ನೀವೇನು ಮಾಡ್ತೀರಾ, ನೀವು ಜನವಾರನ ತೆಗಿಬೇಕು, ಇಲ್ಲಿ ಸೇಕ್ರೆಡ್ ಥ್ರೆಡ್ ಹಾಕೊಳ್ಳಾಗಿಲ್ಲ, ಜನವಾರನ ತೆಗಿಬೇಕು ಅಂತಂದಾಗ ಇವರು ಅದಕ್ಕೆ ಒಪ್ಪದಲೇನೆ ಅವರು 3 ತಿಂಗಳು ಆಮರಣಾಂತ ಉಪವಾಸ ಕೂತ್ಕೊಂಡು ಕಡೆಗೆ ಅವ್ರ ಜೀವ ಹೋಗೋವರೆಗೂ ಅವರು ಆ ಥ್ರೆಡ್ನ ತೆಗಿಲಿಲ್ವಂತೆ. ಇದು ಒಂದು ಇಲ್ಲಿ ಒಂದು ಸ್ಮಾರಕವನ್ನು ಅವ್ರದ್ದಿದೆ ಇಲ್ಲಿ, ನೀವು ಇವತ್ತು ಬಂದು ನೋಡ್ಬೋದು. ಅವರು ಕಡೆಗೆ 1919ರಲ್ಲಿ ಅವರು ಕೊನೆಯುಸಿರನ್ನು ಎಳೀತಾರೆ.
ಇವತ್ತೊಂದು ಸಣ್ಣ ಎಕ್ಸಾಂಪಲ್ ತೋರಿಸ್ತಾ ಇದ್ದಾರೆ.
ಅಂದರೆ ಬ್ರಾಹ್ಮಣರಿಗೆ ಜನವಾರ ಎಷ್ಟು ಮುಖ್ಯ ಆಗಿದೆ ಅನ್ನೋದನ್ನು ಅವರು ಆಗಿನ ಕಾಲದಲ್ಲೇ ತೋರಿಸಿ ಉಪವಾಸ ಕೂತ್ಕೊಂಡು ಹಂಗರ್ ಸ್ಟ್ರೈಕ್ ಮಾಡಿ ಅವರು ಜೀವ ಬಿಟ್ಟಿರೋರು. ಆದ್ದರಿಂದ ಬ್ರಾಹ್ಮಣರೆಲ್ಲರೂ ನಾವು ತಿಳ್ಕೋಬೇಕು ಜನವಾರಕ್ಕೆ ಎಷ್ಟು ಬೆಲೆ ಇದೆ ಅಂತ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು, ನಮ್ಮ ಸಂಸ್ಕೃತಿನ ಬೆಳೆಸ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಕೇಳಿದ್ದಕ್ಕೆ.